Bethamangala ಆರೋಗ್ಯ ಸಮುದಾಯ ಕೇಂದ್ರ ಹಾಗೂ ಗ್ರಾಮೀಣ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಜನಸಂಖ್ಯಾ ದಿನಾಚರಣೆ. ಬೇತಮಂಗಲದಲ್ಲಿ ಜಾಥಾ ಮೂಲಕ ಜನಸಂಖ್ಯೆ ನಿಯಂತ್ರಣ ಕುರಿತು ಅರಿವು ಮೂಡಿಸಿದ ವಿದ್ಯಾರ್ಥಿಗಳು. ಬೇತಮಂಗಲ ಆರೋಗ್ಯ ಸಮುದಾಯ ಕೇಂದ್ರ ಹಾಗೂ ಗ್ರಾಮೀಣ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಜನಸಂಖ್ಯಾ ದಿನಾಚರಣೆಯನ್ನ ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ ಮಾಡಲಾಯಿತು. ಇದಕ್ಕೂ ಮುನ್ನ ಕಾಲೇಜು ವಿದ್ಯಾರ್ಥಿಗಳು ಬೇತಮಂಗಲದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸುವ ಮೂಲಕ ಜನಸಂಖ್ಯಾ ನಿಯಂತ್ರಣ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾ ಕುಟುಂಬ ಕಲ್ಯಾಣ ನಿಯಂತ್ರಣ ಅಧಿಕಾರಿಗಳು ಡಾಕ್ಟರ್ ಚಂದ್ರನ್, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವರ್ಣಶ್ರೀ, ಸ್ತ್ರೀರೋಗ ತಜ್ಞರು ಡಾಕ್ಟರ್ ಸಂಸ್ಕೃತಿ, ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಕಾಲೇಜು ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್ ಸೇರಿದಂತೆ ಕಾಲೇಜಿನ ಬೋಧಕ ಸಿಬ್ಬಂದಿ, ಆರೋಗ್ಯ ಸಿಬ್ಬಂದಿ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಮಸ್ಕಾರಪ್ಪ.
ಹದಿನೆಂಟು ಮಕ್ಕಳಿಗೆ, ಗಂಡು ಮಕ್ಕಳಿಗೆ. ಈ ಉದ್ದೇಶ ಏನು? ಹದಿನೆಂಟು ವರ್ಷಕ್ಕೆ ಮತ್ತೆ ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡೋ ಉದ್ದೇಶ ಏನು ಅಂದ್ರೆ, ಅವರು ಮಾನಸಿಕವಾಗಿ ಹಾಗೆ ದೈಹಿಕವಾಗಿ ಸಬಲರಾಗಿರ್ತಾರೆ, ಸದೃಢರಾಗಿರ್ತಾರೆ ಅನ್ನೋ ಉದ್ದೇಶದಿಂದ ಆ ಒಂದು ವಯಸ್ಸನ್ನ ಫಿಕ್ಸ್ ಮಾಡಿದ್ದಾರೆ. ಆದ್ರೆ ನಮ್ಮಲ್ಲಿ ಈಗ ನಾವು ನೋಡ್ತಾ ಇರೋದೇನು ಅಂದ್ರೆ, ಹದಿನೈದು ವರ್ಷಕ್ಕೆ ಮದುವೆ ಆಗುವಂತ ಕೆಲಸಗಳು ಆಗ್ತಾ ಇದೆ, ಮದುವೆ ಮಾಡ್ಕೊಡುವಂತ ಕೆಲಸಗಳು ಆಗ್ತಾ ಇದಾವೆ. ಮನೆಯಲ್ಲಿ ತಂದೆ ತಾಯಿ ಪ್ರೆಷರ್ ಅಥವಾ ಅಜ್ಜಿ ತಾತ ಪ್ರೆಷರ್ ಏನೋ ಒಂದು ಕಾರಣದಿಂದ, ಇನ್ನು ಕೆಲವು ಪ್ರಕರಣಗಳಲ್ಲಿ ಹುಡುಗ ಹುಡುಗಿ ಇಷ್ಟಪಟ್ಟು ಮದುವೆ ಆಗಿ ಹೊರಟೋಗಿರುವಂತ ಪ್ರಕರಣಗಳು ನಮ್ಮ ಕಣ್ಮುಂದೆ ಇದಾವೆ. ಸೊ ಇದರಿಂದ ಆಗಿನ ನಿಮಿಷಕ್ಕೆ ಚೆನ್ನಾಗಿರುತ್ತೆ, ಅವ್ರ ಮನೆಯವ್ರಿಗೆ ಮದ್ವೆ ಮಾಡ್ಕೊಟ್ಟು ಅವ್ರ ಕೆಲಸ ಆಯ್ತು ಅಂತ ಇರ್ತಾರೆ. ಆದ್ರೆ ಆ ಹೆಣ್ಮಗಳು ಆ ಗಂಡು ಹುಡುಗ ಮಾನಸಿಕವಾಗಿ ಸದೃಢರಾಗಿಲ್ಲ ಅಂದ್ರೆ ಅವರು ಜೀವನ ನಡೆಸೋದು ತುಂಬಾ ಕಷ್ಟ ಆಗುತ್ತೆ. ಜೊತೆಗೆ ಆಕೆ ಗರ್ಭಧಾರಣೆ ಮಾಡಿದ್ರೆ ಏನಾಗುತ್ತೆ, ಅವಳ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ, ಜೊತೆಗೆ ಮಗುವಿನ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತೆ. ಸೊ ಈ ನಿಟ್ಟಿನಲ್ಲಿ ಆ, ಈಗ ನಮ್ಮ ನಮ್ಮ ಮುಂದೆ ಇರುವಂತಹ ಜನಸಂಖ್ಯೆ ನಿಯಂತ್ರಣದ ಜೊತೆಯಲ್ಲಿ ಬೇಗ ಬೇಗ ಮದುವೆ ಆಗೋದನ್ನ ತಡೆಗಟ್ಟಬೇಕು. ಹದಿನೆಂಟು ವರ್ಷದ ಮೇಲೆ ಮಾತ್ರ ನಾವು ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಾಗಿದೆ ಅನ್ನೋದು ಒಂದು ಉದ್ದೇಶ. ಜೊತೆಗೆ ಯಾವುದೇ ಹೆಣ್ಮಗು ಗರ್ಭಧಾರಣೆ ಆಗ್ಬೇಕು ಅಂದ್ರೆ ಕಡೆ ಪಕ್ಷ ಅವಳಿಗೆ ಇಪ್ಪತ್ತು ವಯಸ್ಸು ತುಂಬಿರ್ಬೇಕು. ಇಪ್ಪತ್ತು ವಯಸ್ಸು ತುಂಬಿದ್ದಾಗ ಮಾತ್ರ ಆ ಹೆಣ್ಮಗಳು ಗರ್ಭಧಾರಣೆಗೆ ಸದೃಢರಾಗಿರ್ತಾಳೆ ಅಂತ. ಅದೇ ವಯಸ್ಸು ಗಂಡು ಗಂಡು ಹುಡುಗನ್ಗೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿದ್ರೆ ಅವನು ಅವನ ಕಾಲ ಮೇಲೆ ಅವ್ನು ನಿಂತ್ಕೋತಾನೆ, ಸ್ಟೇಬಲ್ ಆಗಿರ್ತಾನೆ, ಅವನೇ ಡಿಸಿಷನ್ ತಗೊಳ್ಳಿಕ್ಕೆ ಅನುಕೂಲ ಇರುತ್ತೆ. ಎಷ್ಟೋ ಜನ ಹುಡುಗ ಹುಡುಗಿ ಮದುವೆ ಮಾಡ್ಕೊಂಡು ಹೊಟ್ಟೋಗ್ತಾರೆ, ಅವ್ರು ಹೇಗಿರ್ತಾರೆ ನೀವು ನೋಡಿದೀರಾ? ಸ್ಟೇಬಲ್ ಆಗಿರೋದಿಲ್ಲ, ಅವ್ರು ಮೆಂಟಲಿ ಪ್ರಿಪೇರ್ ಆಗಿರೋದು ಆಗಿರೋದಿಲ್ಲ, ಏನೋ ಒಂದ್ ಇದ್ರ ಮೇಲೆ ಹೊಟ್ಟೋಗಿರ್ತಾರೆ. ಆಮೇಲೆ ಪ್ರಾಬ್ಲಮ್ಗಳು ಅವ್ರ ಯೋಚನೆ ಆಗಿರೋದಿಲ್ಲ. ಆಮೇಲೆ ಏನೇನ್ ಪ್ರಾಬ್ಲಮ್ ಆಗ್ಬೋದು ಯಾರಾದ್ರೂ ಮಾತಾಡ್ತೀರಪ್ಪ? ಯಾರಾದ್ರೂ ಗೊತ್ತಿದ್ಯಾ? ಒಂದು ಹೆಣ್ಮಗಳು ಹುಡುಗ ಇಬ್ರು ಹೋಗ್ ಬಂದ್ಮೇಲೆ ಏನೋ ಒಂದ್ ಆಗುತ್ತೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ತದೆ, ಕೂತ್ಕೋತದೆ, ಸೆಟ್ಲ್ಮೆಂಟ್ ಮಾಡ್ಕೋತದೆ. ಕಂಪ್ಲೇಂಟ್ ಆದ್ರೆ ಏನಾಗುತ್ತೆ ಗೊತ್ತಾ? ಆಕೆ ಗರ್ಭಧಾರಣೆ ಆಗಿದ್ರೆ ಅವಳಿಗೆ ಆಗುವಂತ ಅನಾಹುತಗಳು ಬೇರೆ. ಇದು ಹೆಣ್ಮಗಳು ಪಾರ್ಟ್ ಮಾತ್ರ ಮಾತಾಡ್ತಾ ಇದ್ದೀನಿ. ಇನ್ನು ಗಂಡು ಹುಡುಗರದ್ದು ಏನ್ ಪ್ರಾಬ್ಲಮ್ ಆಗುತ್ತೆ? ಒಂದ್ಸಲಿ ಕಂಪ್ಲೇಂಟ್ ಆಗಿ ಅವ್ನ್ ಕರ್ಕೊಂಡೋಗಿ ಒಳಗ್ ಕೂರ್ಸಿದ್ಮೇಲೆ ಯಾರೇ ಏನೇ ಮಾಡಿದ್ರು ಅವ್ನ ಆಚೆ ಬರೋದು ಕಷ್ಟ ಆಗುತ್ತೆ. ಒಂದು ನಿಮಿಷದ ಕ್ಷಣಿಕ ಸುಖಕ್ಕೆ ಅವನ ಜೀವನ ಪೂರ್ತಿ ಲಾಸ್ ಮಾಡ್ಕೊಳ್ಳುವಂತದ್ದಾಗುತ್ತೆ, ಯಾವುದೇ ಹುಡುಗಾಗ್ಲಿ ಹುಡುಗಿಗಾಗ್ಲಿ. ಆ ನಿಟ್ಟಿನಲ್ಲಿ ನಾವು ಏನ್ ಸರ್ಕಾರಗಳು ಸೂಚನೆ ಕೊಟ್ಟಿದೆ ಅದೇ ತರ ಹದಿನೆಂಟು ವರ್ಷದ ಹೆಣ್ಮಕ್ಳಿಗೆ ಹಾಗೆ ಇಪ್ಪತ್ತೊಂದು ವರ್ಷ ಗಂಡು ಹುಡುಗರಿಗೆ ಆದ್ಮೇಲೆ ಮದುವೆ ಆಗ್ಬೇಕಾಗಿರುವಂತ ಪದ್ಧತಿನ ನಾವು ಪಾಲಿಸ್ಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಗಮನ ಹರಿಸ್ಬೇಕು. ಜೊತೆಗೆ ಇದರಿಂದ ಆಗುವಂತ ಅನಾಹುತಗಳ ಬಗ್ಗೆ ಕೂಡ ನೀವು ತಿಳ್ಕೊಬೇಕಾಗಿರೋದು ತುಂಬಾ ಮುಖ್ಯ. ಆ ನಿಟ್ಟಿನಲ್ಲಿ ನಮ್ಮ ಟೀಮ್ ಕೂಡ ನಮ್ಮ ಜೊತೆ ಪ್ರತಿ ತಿಂಗಳು ವಿಚಾರಣೆ ಮಾಡ್ತದೆ. ಜೊತೆಗೆ ಆ ಒಂದು ಸಮಾಲೋಚನೆ ಏನಿದೆ ಸಮಾಲೋಚನೆ ಕೂಡ ಕೌನ್ಸಿಲಿಂಗ್ ಪಾರ್ಟ್ ಕೂಡ ತಗೋತಾರೆ. ಸೊ ತಾವು ಮುಕ್ತವಾಗಿ ಕೂತ್ಕೊಂಡು ಒನ್ ಟು ಒನ್ ಕೂಡ ಮಾತಾಡ್ಬೋದು. ನಿಮ್ಮಲ್ಲಿ ಏನೇನ್ ಡೌಟ್ಸ್ ಇದೆ ಅದ್ರ ಬಗ್ಗೆ ಕೂಡ ಮಾತಾಡುವಂತ ವ್ಯವಸ್ಥೆ ಕೂಡ ಇದೆ ನಮ್ಮಲ್ಲಿ.
ಈ ಎಲ್ಲಾ ಕಾರ್ಯಕ್ರಮಗಳು ಈ ಒಂದು ವಿಶ್ವ ಜನಸಂಖ್ಯಾ ದಿನಾಚರಣೆ ಪ್ರಯುಕ್ತ ಮಾಡ್ತಾ ಇದ್ದೀವಿ. ಹಾಗೆ ಮುಂದುವರೆದ ಒಂದು ವಿಶೇಷವಾದ ಕಾರ್ಯಕ್ರಮ ಈಗ ನಾವು ಆಯೋಜಿಸಿಕೊಂಡಿದ್ದೀವಿ ಈ ವರ್ಷದಿಂದ, ಹೊಸ ಹೆಜ್ಜೆ ಅಂತ. ಈ ಒಂದು ಬಾಲ್ಯ ಗರ್ಭಿಣಿಯನ್ನ ತಡೆಯುವ ಉದ್ದೇಶದಿಂದಾನೇ ಹೊಸ ಹೆಜ್ಜೆ ಅಂತ ಕಾರ್ಯಕ್ರಮ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆಶಾ ಕಾರ್ಯಕರ್ತೆಯರು ಹಾಗೂ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಮನೆ ಮನೆ ಭೇಟಿ ಕೊಟ್ಟು ಯಾವ ಹೊಸ ಮದುವೆ ಆಗಿರುವಂತ ಗಂಡು ಹೆಣ್ಣಿನ ದಾಖಲಾತಿ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಅವ್ರು ಕೊಡ್ಬೇಕಾಗಿರುವಂತ ಸೇವೆ ಕೊಡುವಂತ ವ್ಯವಸ್ಥೆ ಕೂಡ ಪ್ರಾರಂಭವಾಗಿದೆ. ಜೊತೆಗೆ ನಮ್ಮ ಕುಟುಂಬ ಕಲ್ಯಾಣ ಯೋಜನೆಗಳಲ್ಲಿರುವಂತಹ ವಿವಿಧ ಕುಟುಂಬ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡುವಂತ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಸೊ ಕುಟುಂಬ ಕಲ್ಯಾಣ ಅಂದಾಗ ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಮಾಡಿಟೀಸ್ ಇದೆ. ಒಂದು ತಾಯ್ತನನ ಸುರಕ್ಷಿತವಾಗಿ ನೋಡ್ಕೊಳ್ಳುವಂಥದ್ದು, ಮಗುವಿನ ಪ್ರಾಣ ಉಳಿಸ್ಬೇಕು ಅಂದ್ರೆ ಕುಟುಂಬ ಕಲ್ಯಾಣ ತುಂಬಾ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಕುಟುಂಬ ಕಲ್ಯಾಣಕ್ಕೆ ಗಂಡಸರಿಗೂ ಒಂದು ತಾತ್ಕಾಲಿಕ ವಿಧಾನ ಇದೆ. ಕಾಂಡಮ್ ಬಳಸಿ ಅವರ ಒಂದು ಸೇಫ್ ಸೆಕ್ಷುವಲ್ ಆಕ್ಟಿವಿಟಿ ಮಾಡ್ಕೊಳ್ಳುವಂಥದ್ದು. ಹಾಗೆ ಮಕ್ಕಳು ಬೇಡ ಅನ್ನೋದಾದ್ರೆ ನೋ ಸ್ಕ್ಯಾಲ್ಪಲ್ ವೆಸೆಕ್ಟಮಿ ಅಂತ ಗಂಡಸರಲ್ಲಿ ಮಾಡುವಂತ ಪದ್ಧತಿ ಇದೆ. ಹಾಗೆ ಹೆಣ್ಮಕ್ಳಿಗೆ ಬೇಕು ಅಂದ್ರೆ ಅವ್ರಿಗೆ ಮಾತ್ರೆ ಕೊಡ್ಬೋದು, ಕಾಪರ್ಟಿ ಇಂಜೆಕ್ಟ್ ಕಾಪರ್ಟಿ ಅಳಿಸ್ಬೋದು, ಅಳವಡಿಸ್ಬೋದು. ಹಾಗೆ ಅಂತರ ಅಂತ ಹೊಸದಾಗಿ ಇಂಜೆಕ್ಷನ್ ಬಂದಿದೆ. ಹಾಗೆ ಕಂಪ್ಲೀಟ್ ಮಕ್ಳು ಬೇಡ ಅನ್ನೋದಾದ್ರೆ ಮಕ್ಳಿದ್ದಂಗೆ ಆಪರೇಷನ್ ಕೂಡ ಮಾಡುವಂತ ವ್ಯವಸ್ಥೆ ಇದೆ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರಿಗೆ ಬೇಕಾಗಿರುವಂತ ಪ್ಲಾನ್ ನ ಆಯ್ಕೆ ಮಾಡ್ಕೊಳ್ಳುವಂತ ವ್ಯವಸ್ಥೆ ಕೂಡ ಕೊಟ್ಟಿದ್ದೀವಿ. ಸರ್ಕಾರದಿಂದ ನಮ್ಮ ಸಿಬ್ಬಂದಿ ನಿಮ್ಗೆ ಇದ್ರ ಬಗ್ಗೆ ಪ್ರತಿ ಬಾರಿ ಭೇಟಿ ಕೊಟ್ಟಾಗ ಮಾಹಿತಿ ಕೊಡ್ತಾರೆ. ನೀವೆಲ್ಲ ಇವತ್ತು ಯುವಕರು ಇಲ್ಲಿದ್ದೀರಾ, ನಿಮ್ಗೆ ತಿಳಿಸ್ಕೊ ತಿಳಿಸ್ಕೊಳ್ಬೇಕಾಗಿರೋದು ಮುಖ್ಯವಾಗಿ ನಿಮ್ಮ ಹಂತದಲ್ಲಾಗುವಂತ ಬದಲಾವಣೆಯನ್ನ ಹೇಗೆ ಅಡ್ರೆಸ್ ಮಾಡಬೇಕು ಅಂತ. ಸೊ ಇಷ್ಟು ನಾವು ಹದಿನೆಂಟು ಇಷ್ಟೆಲ್ಲ ನಾವು ಮಾತಾಡ್ತಾ ಇರೋ ಉದ್ದೇಶ ಏನು, ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟು ಗರ್ಭಧಾರಣೆ, ಇಪ್ಪತ್ತು ವರ್ಷ ಆಗೋ ತನಕ ಗರ್ಭಧಾರಣೆ ಆಗ್ಬಾರ್ದು, ಹದಿನೆಂಟು ವರ್ಷ ಆಗೋ ತನಕ ಮದುವೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇರೋದು. ಈ ನಿಟ್ಟಿನಲ್ಲಿ ತಾವು ಒನ್ ಟು ಒನ್ ಕೂತ್ಕೊಂಡು ತಮಗೆ ದೈಹಿಕ ಬದಲಾವಣೆಗಳಿರ್ಬೋದು, ಮಾನಸಿಕ ಬದಲಾವಣೆಗಳೇನಾದ್ರು ಇದ್ರೆ, ಅದರಿಂದ ನಿಮ್ಗೆ ಏನಾದ್ರು ಅನಾನುಕೂಲಗಳಿದ್ರೆ ಅದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ ತಿಳ್ಕೊಳ್ಳುವಂತ ಮುಕ್ತವಾಗಿ ಚರ್ಚೆ ಮಾಡುವಂತ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ಸೊ ಹಾಗಾಗಿ ಈ ಒಂದು ವಿಶ್ವ ಜನಸಂಖ್ಯಾ ದಿನಾಚರಣೆ ಪ್ರಯುಕ್ತ ತಾವೆಲ್ಲ ಇಲ್ಲಿ ಆಗಮಿಸಿದ್ದೀರಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ, ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಈ ಒಂದು ಕಾಲೇಜುಗಳು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಸಾಕಷ್ಟು ಸಹಕಾರ ನೀಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಹಾಗೆ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರು ಈ ಕಾರ್ಯಕ್ರಮ ತಮ್ಮ ಫೋರಂನಲ್ಲಿ ಮಾತಾಡಬೇಕು, ಬೇರೆ ಬೇರೆ ಕಾರ್ಯಕ್ರಮ.
ಕಾರ್ಯಕ್ರಮಗಳಲ್ಲಿ ಮಾತ್ರ.
ನನ್ನ ಅಭಿಪ್ರಾಯದಲ್ಲಿ ಹೇಳಿದ್ದು ನೂರ ನಲವತ್ತಾರು ಕೋಟಿ ಮೂವತ್ತೊಂಬತ್ತು ಲಕ್ಷ ಮೂವತ್ತಾರು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಜನಸಂಖ್ಯೆ ಇದೆ ಅಂತ ಯಾರೋ ಅವರೇ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ರು. ಎಷ್ಟು ಜನಸಂಖ್ಯೆ ಇದೀವಿ ಬರೀ ಇಂಡಿಯಾ ಅವರು ಇಷ್ಟು ಜನಸಂಖ್ಯೆ ಇದೀವಿ ಅಂದ್ರೆ ನಾವು ಚೀನಾ ಕೂಡ ಮುಂದೆ ಇಟ್ಬಿಟ್ಟಿದೀವಿ. ಅಂತ ಒಂದು ಒಳ್ಳೆಯ ಈ ವಿಶ್ವ ಜನಸಂಖ್ಯೆ ದಿನಾಚರಣೆಗೆ ನಮ್ಮ ವೇದಿಕೆಯಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳು ಚಂದನ್ ಸರ್ ಇದ್ದಾರೆ. ಮತ್ತೆ ನಮ್ಮ ಪಕ್ಕದಲ್ಲೇ ನಮ್ಮ ನಮ್ಮ ಆರೋಗ್ಯಾಧಿಕಾರಿಗಳಂತ ವರ್ಣಶ್ರೀ ಮೇಡಮ್ ಇದ್ದಾರೆ. ಮತ್ತು ಹೆಣ್ಮಕ್ಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಯಾವ ರೀತಿ ನೀವು ಜೀವನ ನಿರ್ವಹಣೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಹದಿನೆಂಟು ವರ್ಷದವರೆಗೂ ನಿಮ್ಗೆ ಏನು ಗೊತ್ತಾಗಲ್ಲ, ಅಯೋಮಯ ನಿಮ್ಗೆ. ಆ ವರ್ಷಗಳ ಒಳಗಡೆ ನೀವು ಹೇಗೆ ತಮ್ಮ ಜೀವನವನ್ನ ನಿರ್ವಹಣೆ ಮಾಡ್ಕೋಬೇಕು ಅನ್ನೋದನ್ನ ಭಾರಿ ಚೆನ್ನಾಗಿ ಸಂಸ್ಕೃತಿ ಮೇಡಮ್ ಅವರು ಹೇಳಿದ್ರು. ನೀವು ಆವಾಗ ಆವಾಗ ಆಯಮ್ಮನ್ನು ಹೋಗ್ತಾ ಇರ್ತಿದ್ರು, ಇಲ್ಲಾಂದ್ರೆ ಆಯಮ್ಮನ ಹೇಗೆ ಕರ್ಸ್ಕೋಬೇಕು, ಮಾತು ಕೇಳ್ಬೇಕು, ನಿಮ್ ಪ್ರಿನ್ಸಿಪಾಲ್ ಹೇಳ್ಬೇಕು, ಮಂತ್ಲಿ ಒನ್ಸ್ ಮೇಡಮ್ ಒಂದ್ ಅರ್ಧ ಗಂಟೆ ಹೊತ್ತು ಬಂದು ನಮ್ಗೆ ಇಲ್ಲಿ ಮಾತಾಡಿ ಅಂತ ಹೇಳಿ ನಿಮ್ ಸಪ್ರೇಟ್ ಆಗಿ ಹುಡುಗರು ಸಪ್ರೇಟ್ ಆಗಿ ನೇರ ನೇರ ಕಾರ್ಯಕ್ರಮವನ್ನ ಅವ್ರು ಮೇಡಮ್ ಇಟ್ಟು ಅದನ್ನ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಭಾರಿ ಬೇಗ ಇದಾಗ್ತಾನೆ. ಅದರಲ್ಲಿ ಮಕ್ಕಳು ನೀವು ಹದಿನೆಂಟು ವರ್ಷ ತುಂಬುವವರೆಗೂ ನಿಮ್ಗೆ ನಿಮ್ಮ ಸ್ವಂತ ಇದಿರೋದಿಲ್ಲ, ಕಳಪೆ ಮನಸ್ಸು ಇರ್ತದೆ, ಕುದುರೆ ಲಾಳ ಪಟ್ಟಂತ ಇರ್ಬೇಕು. ಅದರ ಒಂದು ಕೆಲಸವನ್ನ ಸಂಸ್ಕೃತಿ ಮೇಡಮ್ ಅವರು ಮಾಡ್ತಾರೆ ಅಂತ ಹೇಳ್ತೀನಿ. ನಮ್ಮ ಇವರು health and family welfare education madam ಅವರು, ನಾನು ಹೆಲ್ತ್ ಮಿನಿಸ್ಟರ್ ಸ್ಟೇಜ್ ಅಲ್ಲಿ ಇದ್ದೆ, ಎಂ ಶ್ರೀಮತಿ ನಮ್ಮ ರೂಪಾ ಜೊತೆಯಲ್ಲಿ ಭಾರಿ ಮಾತಾಡ್ತಾರೆ ಮೇಡಮ್. ಇವತ್ತು ಯಾಕಂದ್ರೆ ನಾನು ಹೆಚ್ಚಿಗೆ ಮಾತಾಡ್ಲಿಲ್ಲ, ಜಾಸ್ತಿ ಮಾತಾಡ್ತಾರೆ ಅವರು. ಕೆ ಜಿ ಎಫ್ ಅಲ್ಲಿ ಹೆಲ್ತ್ ಮಿನಿಸ್ಟರ್ ಬರೋದು ಲೇಟ್ ಆದ್ರೂ ಕೂಡ ಇವ್ರ ಮಾತೇ ಕೇಳ್ಕೊಂಡಿದ್ದು ನಮ್ಮ ಆ ಹಾಸ್ಪಿಟಲ್ ಓಪನ್ ಆಗಿದ್ದ ದಿವಸ. ಹಾಗೆ ವೇದಿಕೆಯಲ್ಲಿ ಅಂತಂದ್ರೆ ಇವರು ನಮ್ಮ ವೇಗಾಸ್ ಕಡೆಯಿಂದ ನಾಗೇಶ್ ಸರ್ ಬಂದಿದ್ದಾರೆ. ಅವ್ರು ಕೂಡ ಬೇಕಾದಷ್ಟು ಒಂದು ಕೆಲಸ ಕಾರ್ಯಗಳು ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಮಗೆ ನಮ್ಮ ಕಾಲೇಜಿನ ಹೆಣ್ಣುಮಕ್ಕಳು ಮತ್ತು ಹುಡುಗರಿಗೆ ಇಬ್ಬರಿಗೂ ಕೂಡ ಉಪಯೋಗವಾದಂತ, ಬೆಳಗ್ಗೆಯಿಂದ ನಾವು ವಾಕಿಂಗ್ ಹೋಗೋದು ಜೊತೆ ನಡ್ಕೊಂಡು ಹೋದ್ವಿ, ಆರೋಗ್ಯ ಸಿಕ್ಕಿದೆ. ಬೆಳಗ್ಗೆಯಿಂದ ನಾನು ತಿಂಡಿ ತಿಂದಿಲ್ಲ, ಆದ್ರೂ ಕೂಡ ನಾನು ಪರವಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕನಿಷ್ಠ ನಮ್ಮ ಮಕ್ಕಳಿಗೆ ಅವ್ರು ಹೇಳಿರ್ತಕ್ಕಂಥದ್ದನ್ನು ಚಂದನ್ ಹೇಳಿರೋದು ಮತ್ತೆ ವರ್ಣಶ್ರೀ ಮೇಡಮ್ ಹೇಳಿರೋದು ಮತ್ತೆ ಇವರು ನಮ್ಮ ಸಂಸ್ಕೃತಿ ಮೇಡಮ್ ಹೇಳಿರೋದು ಎಲ್ಲರೂ ಹೇಳಿರ್ತಕ್ಕಂಥದ್ರಲ್ಲಿ ಕೆಲವು ಮಟ್ಟಿಗಾದ್ರೂ ನೀವು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಂಡ್ರೆ, ನೀವು ಒಳ್ಳೆಯ ವಿದ್ಯಾರ್ಥಿಗಳಾದ್ರೆ ನಿಮ್ಮ ಯಾವುದೇ ಒಂದು ತಪ್ಪು ಹದಿನೆಂಟು ವರ್ಷದವರೆಗೂ ನಡೀದೇ ಇದ್ರೆ ಅದಕ್ಕೆ ಸಾರ್ಥಕ ಆಗುತ್ತೆ. ಅದು ಭಾರಿ ದೊಡ್ಡ ಕೆಲಸ, ಅದು ಭಾರಿ ದೊಡ್ಡ ಕೆಲಸ. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಅನೇಕ ಆಗ್ತವೆ. ಹಾಗಾಗಿ ನಮ್ಮ ಹೆಚ್ಚನ್ನು ಕೋರ್ಟ್ ಹೋಗ್ಬೇಕು. ಆ ಒಂದು ಪರಿಸ್ಥಿತಿಯನ್ನು ದಯವಿಟ್ಟು ಯಾರು ನಮ್ಮ ಮಕ್ಕಳು ಯಾರು ಕೂಡ ಆ ಒಂದು ಕಲ್ಪನೆಗೆ ಇದು ಮಾಡಬೇಡಿ. ಏನು ವಿಶ್ವ ಜನಸಂಖ್ಯೆ ನಿಯಂತ್ರಣವನ್ನ ಮಾಡಬೇಕು ಅಂತ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೋತಾರೆ. ಆ ಕಾರ್ಯಕ್ರಮಗಳಲ್ಲಿ ಇದು ಆಗುತ್ತೆ. ಮನುಷ್ಯ ನಾವು ಬ- ನಾವೇ ಬದಲಾಗುವ ಎನ್ನಾಳ ಆಗುತ್ತೆ ಆಂಡವನಾಳ ಆಗೋದು, ಎನ್ನಾಳ ಆಗುತ್ತೆ ಆಂಡವನಾಳ ಆಗುವಂತ ಅಂದ್ರೆ ಪೆರಿಯಾರ್ ಹೇಳಿದ್ರು, ನಮ್ಮ ಕೈಯಲ್ಲಿ ಆಗದೆ ಇರೋದು ದೇವ್ರ ಕೈಯಲ್ಲಿ ಕೂಡ ಆಗಲ್ಲ. ನಮ್ಮ ಕೈಯಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ಹುಡುಗನೆಲ್ಲ ಅವ್ರ ಯಾವ ನಿಮ್ಮ ಮಗ ಏ, ಹೋಗು, ಬೈ ಬೈ ಅಂತ ಹೇಳ್ತಾ ಅವ್ನು ಮುಚ್ಕೊಂಡು ಹೋಗ್ತಾನೆ. ಹಾಗೆ ನೀವು ಸರಿಯಾಗಬೇಕು. ಭಗವಂತ ನೀವು ಸರಿ ಇದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಆ ಒಂದು ದಿಸೆಯಲ್ಲಿ ಒಳ್ಳೆ ಕಾರ್ಯಕ್ರಮ, ನನಗೆ ಭಾರಿ ಸಂತೋಷ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ವರ್ಷ ವರ್ಷ ಕೂಡ ಮಾಡ್ತಾ ಇದ್ರು, ಬಟ್ ಇವತ್ತು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಗ್ರಾಮೀಣ ವಿದ್ಯಾಸಂಸ್ಥೆ ಕಾರ್ಯದರ್ಶಿಯಾಗಿ ನಮ್ಮ ಮಕ್ಕಳ ಒಂದು ಲಾಲನೆ ಪಾಲನೆಯಲ್ಲಿ ಮೊದಲನೇ ಕ- ಆದ್ಯ ಕರ್ತವ್ಯವಾಗಿತ್ತು. ದಿನಾಲೂ ನನಗೆ ಎಪ್ಪತ್ಮೂರು ವರ್ಷ ವಯಸ್ಸಾಗಿದ್ರು ಕೂಡ ನಾನು ನಿಮ್ಮ ಜೊತೆಯಲ್ಲಿ ಓಡಾಡ್ತಾ ಅನೇಕ ಸೇವಾ ಕಾರ್ಯಕ್ರಮಗಳಲ್ಲಿ ರೋಟರಿ ಕ್ಲಬ್ ಇಂದ ಹಿಡಿದು ಅನೇಕ ಕಾರ್ಯಕ್ರಮಗಳನ್ನು ತೊಡಗಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಹೆಚ್ಚು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದು ಮಾಡ್ತೀವಿ. ಅದರಂಗೆ ನಮ್ಮ ಶಾಲೆ ಮತ್ತು ಆಸ್ಪತ್ರೆ ಎರಡೂ ಸುಮಾರು ನಮಗೆ ಮೂವತ್ತ್ ಮೂರು ವರ್ಷಗಳ ಒಂದು ಅವಿನಾಭಾವ ಸಂಬಂಧ. ಬೇತಮಂಗಲದಲ್ಲಿ ಆಸ್ಪತ್ರೆ ಇಲ್ಲ ಅಂತ ಸಂದರ್ಭದಲ್ಲಿ ಬಾಡಿಗೆ ಮನೆಯನ್ನ ಆವಾಗ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಾಯ್ತು, ಇವಾಗೆಲ್ಲ ಫ್ರೀಯಾಗಿ ಕಟ್ತಾ ಇದ್ದಾರೆ. ಒಂದು ಲಕ್ಷ ರೂಪಾಯಿ ದೇಣಿಗೆ ಆವಾಗ ನಮ್ಮ ಮೂವತ್ತು ವರ್ಷಗಳ ಹಿಂದೆ ತೊಂಬತ್ತಾರಕ್ಕೆ ಮೊದಲು ಒಂದು ಲಕ್ಷ ರೂಪಾಯಿ ದೇಣಿಗೆ ಸರ್ಕಾರ ಕಟ್ಟಬೇಕಾದ್ರೆ ಅಷ್ಟೊಂದು ಬಾಧೆ ಇತ್ತು. ಆ ಒಂದು ಲಕ್ಷ ರೂಪಾಯಿ ವಸೂಲಿ ಮಾಡಿ ಅದನ್ನ ಕಟ್ಟಿ ಆಸ್ಪತ್ರೆಯನ್ನ ಚಿನ್ನಪ್ಪನವರು ಮೂರು ಎಕರೆ ಜಮೀನು, ನಾವು ಎರಡು ಎರಡು ಎರಡೂವರೆ ಎಕರೆ ಜಮೀನ ದಾನವಾಗಿ ಮಾಡಿರ್ತಕ್ಕಂಥ ಅವರು ಪುಣ್ಯಾತ್ಮರನ್ನ ಇವತ್ತು ನೆನೆಯಬೇಕಾಗುತ್ತೆ. ಈ ಒಂದು ಸಭಾಂಗಣಕ್ಕೆ ಮಿನಿಸ್ಟರ್ ಬಂದಾಗ ಉದ್ಘಾಟನೆ ಸಂದರ್ಭದಲ್ಲಿ ಚಿನ್ನಪ್ಪನವರು ಸಭಾಂಗಣ ಅಂತ ಹೇಳಿ ಅವರ ಹೆಸರು ಇಡಬೇಕು ಅಂತ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಹಾಗೆ ಒಳ್ಳೆಯ ಕೈಂಕರ್ಯಗಳು ಪಕ್ಕದಲ್ಲೇ ಇದೆ. ನಾವು ಯಾವುದಕ್ಕೂ ಕೂಡ ಆರೋಗ್ಯ, ಶಿಕ್ಷಣ, ಹೆಲ್ತು ಇದು ಎರಡು ಸರಿ ಹೋದ್ರೆ ಪ್ರಪಂಚ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾ ಅವರೆಲ್ಲರೂ ಕೂಡ ಬಂದು ನಮ್ಮ ಕಾಲೇಜಲ್ಲಿ, ಪಿ ಯು ಕಾಲೇಜಲ್ಲಿ ಮಾತ್ರ, ಯಾಕಂದ್ರೆ ಹೈಸ್ಕೂಲ್ ಅವ್ರು ಬಿಟ್ಟಿದ್ದೀವಿ, ಡಿಗ್ರಿ ಅವ್ರು ಬಿಟ್ಟಿದ್ದೀವಿ, ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆರೋಗ್ಯ ಅಧಿಕಾರಿಗಳು ಮತ್ತು ಅವರಿಗೆ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಟಾಪಿಕ್ ಏನಿದೆ ಜನಸಂಖ್ಯೆ ಇಂದಿನ ಇದೆ. ಸೊ ನೀವು ಕರೆಕ್ಟ್ ಆಗಿ ಅಂದ್ರೆ ಫೌಂಡೇಶನ್ ನೀ ಕರೆಕ್ಟ್ ಫೌಂಡೇಶನ್ ಹಾಕೊಂಡಿಲ್ಲ ಅಂದ್ರೆ ಪಿಕ್ಚರ್ ನೋಡೋದಕ್ಕೆ ಪ್ರೀತಿ ಎಲ್ಲ ಸ್ವಲ್ಪ ಇಷ್ಟ ಜೀವನವೇ ಪ್ರೀತಿ ಅಲ್ಲ, ಪ್ರೀತಿಯಲ್ಲಿ ಜೀವನ ಅನ್ನೋದು ಒಂದು ಭಾಗ ಅಷ್ಟೇ. ಅರ್ಥ ಆಗ್ತಿದ್ಯಾ? ಸೊ ಇವತ್ತು ನಾನು ನಿಮ್ ಜೊತೆ ಇದ್ರೆ ನಿಮ್ಗೂ ಇಷ್ಟ ಆಗುತ್ತೆ, ಹೌದಲ್ವಾ? ನಿಮ್ಗೂ ಇಷ್ಟ ಆಗುತ್ತೆ. ಜೋರಾಗಿ ಇಷ್ಟ ಆಗುತ್ತಾ? ಈ ಟಾಪಿಕ್ ನಾನು ಸೀರಿಯಸ್ ಬರೀ ಜನಸಂಖ್ಯೆ ಮಾತಾಡಿದ್ರೆ ಇಷ್ಟ ಆಗುತ್ತೆ ನಿಮ್ಗೆ? ಆಗಲ್ಲ. ನಿಮ್ಗೆಲ್ಲ ಹೌದಲ್ವಾ? ಸೇಮ್ ಸೊ ಈ ಏಜ್ನಲ್ಲಿ ಹದಿಹರೆಯದ ಎಲ್ಲ ನಿನಗೆ ಹೂವು ಅಲ್ಲಿ ಇದಾಗ ಏನಾಗುತ್ತೆ? ಹೌದಾ? ಇಲ್ಲಿ ಗುಲಾಬಿ ಹೂವು ಎಲ್ಲ ಗಿಡದಲ್ಲಿ ನೀವು ಅಷ್ಟೇ ವಯಸ್ಸಿಗೆ ಬಂದಾಗ ನಿಮ್ಮ ಬೆಳವಣಿಗೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನಿಮ್ಮ ಬಂದಿಲ್ಲ. ಹಾ, ಹೌದಾ? ಇವಾಗ ಈ ಏಜಲ್ಲಿ ಬರೋದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಏನ್ ಇಷ್ಟ ಆಗತ್ತೆ ಬೇರೆ ಏನೇ ಸರಿನಾ? ಇವಾಗ ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾ ಅಲ್ವಾ, ಓಕೆನಾ? ಸೊ ಅದು ಕ್ರಮ ನೀವ್ ಯಾವಾಗ
ನಮ್ದು ನಿಮ್ದು ಅಲ್ಲ, ನಮ್ಮ ಆ, ಇಲಾಖೆ ನಮ್ಮ ಇಲಾಖೆ ಹೆಸರೇ ಜಿಲ್ಲಾ ಆರೋಗ್ಯ ಮತ್ತು ಪುಳ್ಳು- ಕುಟುಂಬ ಕಲ್ಯಾಣ ಇಲಾಖೆ. ಫಸ್ಟ್ ನಮ್ಗೆ ಕುಟುಂಬ ಕಲ್ಯಾಣ ಯೋಜನೆ ನಮ್ಮ ಅಧಿಕಾರಿಗಳ ಹೆಸರು ಕೂಡ. ಯಾಕೆ ಅಂತಂದ್ರೆ ನಮ್ಮ ದೇಶ, ನಮ್ಮ ಪಾಪ್ಯುಲೇಷನ್ ಏನಿದೆ, ಜನಸಂಖ್ಯೆಯನ್ನು ನಾವು ಮುಂದಲ್ಲಿ ಮುಂದೆ ಇದ್ದೀವಿ. ಅದನ್ನ ನಿಯಂತ್ರಣ ಮಾಡೋದೇ ಫಸ್ಟ್ ಕಾರ್ಯಕ್ರಮವಾಗಿ ತಗೊಂಡು, ಯಾಕಂದ್ರೆ ಆಗ ನಮ್ದು ದೇಶ ಆ, ಒಂದು ಸ್ವತಂತ್ರ ಬಂದಾಗ ನಮ್ಮಲ್ಲಿ ನಾನಾ ಒಂದು ಆ, ಸಮಸ್ಯೆಗಿತ್ತು. ಆ ಒಂದು ಸಮಸ್ಯೆಗೆ ಇದು ಒಂದು ಸಮಸ್ಯೆ. ಅದನ್ನ ಹಾಗಾಗಿ ಈಗ ನಮ್ಗೆ ಆ ನುರಿತವಾದ ಒಂದು ಸ್ತ್ರೀರೋಗ ತಜ್ಞರಿದ್ದಾರೆ. ಬಟ್ ಆಗ ಆಗಿನ ಕಾಲದಲ್ಲಿ ಎನ್ ಟಿ ಒ ಎಲ್ಲ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಈಗ ನಾವು ಮುಂದುವರೆದು ಈ ಒಂದು ನೀ- ಈ ಒಂದು ಸ- ಸ್ಥಿತಿಗೆ ಬಂದಿದ್ದೀವಿ. ಈಗ ಮುಖ್ಯವಾಗಿ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿದ್ದಾಗ ಏನು ಆ, ನಮ್ಮ ಮುಖ್ಯ ಉದ್ದೇಶ ಏನೀಗ ಕುಟುಂಬ ಕಲ್ಯಾಣ ಯೋಜನೆಗಳ ಅರಿವು ಎಲ್ಲರಿಗೂ ಇದೆ. ಅದರಲ್ಲಿ ಎರಡು ಆ, ಪಂಗಡಗಳಿದೆ, ಒಂದು ತಾತ್ಕಾಲಿಕ, ಒಂದು ಪರ್ಮನೆಂಟ್. ತಾತ್ಕಾಲಿಕವಾಗಿ ಮಾಡುವಂತ ಒಂದು ಅದದ್ದು ಬೇರೆ ಒಂದು ಆ ಏನು ಯ- ಯಾವಾಗ ಯೂಸ್ ಮಾಡ್ಬೇಕು, ಮತ್ತೆ ಪರ್ಮನೆಂಟ್ ಯಾವಾಗ ಮಾಡ್ಬೇಕು, ನಾನಾ ರೀತಿ ಇಲ್ಲೆಲ್ಲ ಅರಿವು ಏನಂತಂದ್ರೆ ಮದುವೆ ಆದ ನಂತರ ನಾವು ಕೊಡ್ತಾ ಇದ್ದೀವಿ. ಬಟ್ ಈಗ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಮ್ಮ ದೇಶದಲ್ಲಿ ಈಗ ಮುಖ್ಯವಾಗಿ ಆ, ಒಂದು ದೊಡ್ಡ ಕ- ಏನು ಕಂಟಕ ಅಂತಂದ್ರೆ ಚೈಲ್ಡ್ ಮ್ಯಾರೇಜ್. ಎಷ್ಟು ಸರಿ ಹೇಳ್ತಾ ಇದ್ದೀವಿ, ಮತ್ತೆ ಹಳೆ ಕಾಲದಲ್ಲಿ ಇತ್ತು ಮೇಡಮ್, ಬಟ್ ಈಗ ಅಂತಲ್ಲ. ಈಗ ಏನಾಗಿದೆ ಅಂದ್ರೆ ನಮ್ಮ ಕಣ್ಣು ಮುಂದೆ ಇರುವಂತ ಒಂದು ಭಯಂಕರವಾದ ಒಂದು ಕಾಯಿಲೆ ಏನಾಗಿದೆ ಅಂತಂದ್ರೆ ಈಗ ನಮ್ಗೆ ಈ ಒಂದು ಬಾಲ್ಯ ವಿವಾಹ. ಅದಕ್ಕೆ ನಾನಾ ರೀತಿಯ ಕಾರಣಗಳಿರ್ಬೋದು. ಸರ್ ಹೇಳಿದ್ರು ಫ್ಯಾಮಿಲಿ ಒಂದು ಪ್ರೆಷರ್ ಇರ್ಬೋದು, ಇಲ್ಲ ಲವ್ ಮ್ಯಾರೇಜಸ್ ಇರ್ಬೋದು, ಇಲ್ಲ ಏನೇ ಇರ್ಬೋದು. ಬಟ್ ಆದ್ರೂ ನಾವೇನ್ ಮಾಡ್ಬೇಕು, ಕಾನೂನುಬದ್ಧವಾಗಿ ನಡ್ಕೋಬೇಕು.